ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಲೋಕಸಭಾ ಚುನಾವಣೆ ಹತ್ತಿರ ಬಂದಿದೆ. ಕೈಕಮಲ ಮಧ್ಯೆ ರಾಜ್ಯದಲ್ಲಿ ಪೈಪೋಟಿ ಜೋರಾಗಿದೆ, ಭಾರೀ ಪೊಲಿಟಿಕ್ಸ್ ಆರಂಭ ಆಗಿದೆ. ಕಾರಣ ಏನು ಅಂತ ಕೇಳಿದರೆ, ಇಬ್ಬರು ಗೆಲ್ಲಬೇಕು, ಇಬ್ಬರಿಗೂ ಇದೊಂದು ಚಾಲೆಂಜ್ ಆಗಿದೆ. ಸತ್ವ ಪರೀಕ್ಷೆ ಇದು ಬಿಜೆಪಿಗೆ ಮತ್ತು ಕಾಂಗ್ರೆಸ್ಗೆ. ಕಾಂಗ್ರೆಸ್ಸು 136 ಸ್ಥಾನ ಪಡೆದು ಇವತ್ತು ರಾಜ್ಯದಲ್ಲಿ ಅಧಿಕಾರದಲ್ಲಿದೆ ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ. ಶತಾಯಗತಾಯ ಅವರು ಕನಿಷ್ಠ 20 ಕ್ಷೇತ್ರ ಆದರೂ ಗೆಲ್ಲಬೇಕು ಲೋಕಸಭಾ ಚುನಾವಣೆಯಲ್ಲಿ, ಅಂದರೆ ಮಾತ್ರ ಅವ್ರಿಗೊಂದು ಗೌರವ, ಇಲ್ದಿದ್ರೆ ದೊಡ್ಡ ಅಸಹ್ಯ ಆಗತ್ತೆ. ಸೊ ಹಾಗಾಗಿ ಈಗ ಒಂದು ಹೊಸ ಗಿಮಿಕ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಯಾರೋ ಕಾಂಗ್ರೆಸ್ನವರು. ಇನ್ನು ಬಿಜೆಪಿಯವರು ಅವರು ಯಾವುದೇ ಪರಿಸ್ಥಿತಿಯೊಳಗೂ ಕೂಡ ಪ್ರಧಾನಿ ಮೋದಿಯವರನ್ನ ಮತ್ತೆ ಮೂರನೇ ಬಾರಿಗೆ ಪ್ರಧಾನಿ ಮಾಡಬೇಕು, ರಾಜ್ಯದಲ್ಲಿ 28 ಕ್ಷೇತ್ರವನ್ನು ಗೆಲ್ಲಬೇಕು ಅಂತ ಅವ್ರು ಹಠ ಪಡ ತೊಟ್ಟಿದ್ದಾರೆ. ಯಾಕಂದರೆ ಬಿಜೆಪಿಗೆ ಸಂಪೂರ್ಣ ನಾಶ ಆಗಿದೆ, ರಾಜ್ಯದಲ್ಲಿ ನಾಯಕರಿಲ್ಲ, ಎಲ್ಲ ಅನಾಹುತ, ಒಂದಕ್ಕೊಂದು ಸಂಬಂಧಗಳಿಲ್ಲ, ಬಣಗಳಿದಾವೆ. ಅವನ್ನೆಲ್ಲ ಏನು ಕಾಂಗ್ರೆಸ್ ಆರೋಪ ಇದೆಯಲ್ಲ ಅದನ್ನು ಸುಳ್ಳು ಅನ್ನೋದನ್ನು ಸಾಬೀತು ಮಾಡಬೇಕು, ಜನ ನಮ್ಮ ಪರವಾಗಿದ್ದಾರೆ ಅನ್ನೋದು. ಸೊ ಹಾಗಾಗಿ ಅವರು ಕೂಡ ಆರೋಪ ಪ್ರತ್ಯಾರೋಪ ಮಾಡ್ತಾ ಇದ್ದಾರೆ, ಏನೇನೋ ಹೇಳ್ತಾ ಇದ್ದಾರೆ. ಅದು ಇವತ್ತು ಚರ್ಚೆ ಆಗ್ತಾ ಇರೋದು ಅಂದರೆ ಮಾಗಡಿ ಶಾಸಕ HC Balakrishna ಅವರು ಹೇಳಿದ ಒಂದು ಹೇಳಿಕೆ. ಅವರು ಸಾರ್ವಜನಿಕ ಸಭೆಯಲ್ಲಿ ಹೇಳಿದ್ದಾರೆ ರಾಮನಗರದಲ್ಲಿ. ಏನು ಅಂತ ಕೇಳಿದರೆ, ಲೋಕಸಭಾ ಚುನಾವಣೆಯಲ್ಲಿ ನಾವು ಕೇಳೋದು ಒಂದೇ, ನಿಮ್ಮ ಮತ ಅಕ್ಷತ ಕಾಳಿಗ ಅಥವಾ ನಮ್ಮ ಗ್ಯಾರಂಟಿಗ ಅಂತ. ನೋಡಿ, ಇದು ಎಲ್ಲಿ ಮಟ್ಟಕ್ಕೆ ತಂದರು ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ. ಅಂದರೆ ಅದು ಕಾಂಗ್ರೆಸ್ ಶಾಸಕ, ಮಾಗಡಿ ಶಾಸಕ HC Balakrishna ಅವರು ಹೇಳಿದ್ದಾರೆ, ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪ್ರಶ್ನೆ ಒಂದೇ, ನಾವು ಕೇಳೋದು ಒಂದೇ ಮತದಾರರಲ್ಲಿ, ನಿಮ್ಮ ಮತ ಅಕ್ಷತ ಕಾಳಿಗ ಅಥವಾ ಗ್ಯಾರಂಟಿಗ. ಅಂದರೆ ಅಯೋಧ್ಯೆ ಮಂದಿರ ಉದ್ಘಾಟನೆಯ ಸಂದರ್ಭದಲ್ಲಿ ಅಕ್ಷತ ಮನೆ ಮನೆಗೆ ಅಕ್ಷತೆ ಎಲ್ಲ ಕೊಟ್ಟರಲ್ಲ, ಅದಕ್ಕಿದು. ಸೊ ಇವತ್ತಿದು ದೊಡ್ಡ ಚರ್ಚೆ ಮತ್ತೆ ರಾಜಕಾರಣಕ್ಕೆ ಕಾರಣ ಆಗಿದೆ. ಇದು ಒಂದು ವಸ್ತು ಆಗಿದೆ ಈಗ. ಇದನ್ನ ಇವರು ಬಿಜೆಪಿ ರಾಜ್ಯಾಧ್ಯಕ್ಷ ಮತ್ತು ಆರ್ ಅಶೋಕ್, ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಅವರು ಬಹಳಷ್ಟು ತೀವ್ರವಾದಂಥ ಅವರಿಗೆ ಉತ್ತರ ಕೊಟ್ಟಿದ್ದಾರೆ. ನೀವು ಈಗಾಗಲೇ ಸೋಲು ಒಪ್ಕೊಂಡಂತೆ, ಅವರು ನೀವು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದೀರಿ ಗ್ಯಾರಂಟಿನ, ಜನರ ಹಣದಿಂದ ಕೊಡುವಂಥ ಗ್ಯಾರಂಟಿಗೆ ನೀವ್ಯಾರ್ರೀ ಮತ ಕೇಳಕ್ಕೆ, ಅವ್ರ ಪ್ರಶ್ನೆ ಇದು. ಸೊ ಮೂರು ಮಂದಿ ಏನೇನು ಹೇಳಿದ್ರು ಅನ್ನೋ ನಿಮಗೆ ಕಾಣಿಸ್ತೇವೆ. ಮಾಗಡಿ ಶಾಸಕ HC Balakrishna ಅವರು ರಾಮನಗರದಲ್ಲಿ ಸಾರ್ವಜನಿಕ ಸಭೆಯಲ್ಲಿ ಮಾತಾಡಿದ್ದು, ಅದಾದ ಮೇಲೆ ಪ್ರತಿಪಕ್ಷ ನಾಯಕ ಅವರು ಚಿಕ್ಕಮಗಳೂರಲ್ಲಿ ಮಾತಾಡಿದ್ದಾರೆ, ಅವರು ಏನು ಮಾತಾಡಿದ್ರು ಆರ್ ಅಶೋಕ್ ಅವರು. ಹಾಗೆ ವಿಜೇಂದ್ರ ಅವರು ಏನು ಮಾತಾಡಿದರು, ಅವರು ಚಿಕ್ಕಮಗಳೂರಲ್ಲಿ ಮಾತಾಡಿದ್ದಾರೆ ಮಾಧ್ಯಮಗಳ ಜೊತೆಗೆ. ಏನೇನು ಮಾತಾಡಿ ಮೂರು ಜನರನ್ನ ನಾವು ನಿಮ್ಗೆ ಕೇಳಿಸ್ತೇವೆ, ಆಮೇಲೆ ಹೇಳ್ತೇನೆ.
ನಾವು ಕೆಲಸ ಮಾಡ್ತೀವಿ, 5 ವರ್ಷ ನಮ್ಮ ಸರ್ಕಾರ ಇರ್ತದೆ. ನಾನು ಒಂದೇ ಕೇಳೋದು, ನಿಮ್ಮ ಮತ ಅಕ್ಷತೆ ಕಾಳ್ಗ 5 ಗ್ಯಾರಂಟಿಗ ಅಂತ.
ನಾನು ಮುಖ್ಯಮಂತ್ರಿಗಳ ಹತ್ರ, ಉಪಮುಖ್ಯಮಂತ್ರಿಗಳ ಹತ್ರ ಮಾತಾಡ್ಬೇಕಾದ್ರೆ ಹೇಳಿದೆ, ಜನ ಇವತ್ತು ದೇವಸ್ಥಾನ ಕಟ್ತಕ್ಕಂಥ ನಾವೆಲ್ಲ ಹಿಂದೂಗಳು, ನಮಗೂ ಕೂಡ ಗೌರವ ಇದೆ. ಆದ್ರೆ ದೇವಸ್ಥಾನದ ಹೆಸರಿನಲ್ಲಿ ಮತ ಪಡಿತಕ್ಕಂಥದ್ದು ಅದು ಸಾಧು ಅಲ್ಲ ಅಂತಕ್ಕಂಥದ್ದು ನಮ್ಮ ವಾದ. ಇವತ್ತು ಈ ಸಂದರ್ಭದಲ್ಲಿ ನಮ್ ಜನ ಎಲ್ಲರೂ ದೇವಸ್ಥಾನ ಕಟ್ಟೋರು, ನಾನು ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಿಗೆ ಹೇಳಿದೆ, ಇವತ್ತೇನಾದ್ರೂ MP ನಲ್ಲಿ ಅತಿ ಹೆಚ್ಚು ಸ್ಥಾನವನ್ನ ಗೆಲ್ಸಿದ್ರೆ ಈ ಗ್ಯಾರಂಟಿಯನ್ನ ಮುಂದುವರ್ಸೋದು, ಇಲ್ಲ ಜನ ಗ್ಯಾರಂಟಿನ ತಿರಸ್ಕಾರ ಮಾಡೋರು ಅಂತ ಆಯ್ತು ಅವ್ರಿಗೆ. ನಮ್ಗೆ ಗೆಲ್ಲಿಸ್ತೇವೆ ಅಂದ್ರೆ ಓಟ್ ಹಾಕ್ತೇವೆ, ನಾವೇನ್ ತಿಳ್ಕೋಬೇಕು? ನಾನ್ ತಿಳ್ಕೊಂಡಿರ್ತಕ್ಕಂಥ ಇಲ್ಲಿ ಇರ್ತಕ್ಕಂಥ ಎಲ್ಲ ಹೆಣ್ಮಕ್ಳಿಗೂ ಕೂಡ 80ರಿಂದ 85% ಹೆಣ್ಮಕ್ಳುಗಳಿಗೆ ದುಡ್ಡು ಬರ್ತಾ ಇದೆ ಇವತ್ತು 2000 ಮನೆ ಯಜಮಾನಿದಿರಿಗೆ. ಈಗ 2000 ಹೆಣ್ಮಕ್ಳು ಕೊಡ್ತಾ ಇದೀವಿ. ಅದಲ್ಲದೆ ಕರೆಂಟ್ ಬಿಲ್ಲೇ ಕಟ್ತಾ ಇಲ್ಲ, ಮರ್ತ್ಬಿಟ್ಟಿದ್ದೀರಾ. ಕರೆಂಟ್ ಅಂದ್ರೆ ಬಿಲ್ಲೇ ಕಟ್ಟೋದು ಮರ್ತ್ಬಿಟ್ಟಿದ್ದೀರಾ. ಮೊದಲು ಒಂದು ತಿಂಗಳಾಯ್ತಂಗೆ KEB ಒಂದು ಬಿಲ್ ಕಟ್ತಾರೆ, ಬಂದಿದ್ದೀರ ಲೈನ್ ಮ್ಯಾನ್ ಕಟ್ ಮಾಡಕ್ಕೆ ಲೈಟ. ಈಗ ಅವ್ರು ಯಾರು ನಿಮ್ ಕಡೆ ತಿರುಗಿ ನೋಡ್ತಾ ಇಲ್ಲ. ಅಕ್ಕಿ 10 ಕೆಜಿ ಕರೆಂಟ್ ಬಿಲ್ ಕಟ್ಟಂಗಿಲ್ಲ, ಅದಕ್ಕೆ ಕಟ್ ಮಾಡ್ತಾ ಇದ್ದಾರೆ. ಬಂದವ್ರು ನಿಂತ್ಕೊಳ್ಳೋರಲ್ಲ ಮೊದಲು ಕರೆಂಟ್ ಬಿಲ್ ಕಟ್ ಮಾಡಿದವ್ರೆ. ಅಕ್ಕಿ ಕೊಡ್ತಾ ಇದೀವಿ 10 ಕೆಜಿ. ಕೇಂದ್ರ ಸರ್ಕಾರ ಅಕ್ಕಿ ಕೊಡ್ಲಿಲ್ಲ ಅಂತ ದುಡ್ಡು ಕೊಡ್ತಾ ಇದೀವಿ. 5 ಕೆಜಿ ಅಕ್ಕಿ ಬದಲಾಗಿ ಅದಕ್ಕೆ ದುಡ್ಡು ಕೊಡ್ತಾ ಇದೀವಿ. 35 ರೂಪಾಯಿ 33 ರೂಪಾಯಿ ನಂಗೋ 1 ಕೆಜಿಗೆ 170 180 ರೂಪಾಯಿ ದುಡ್ಡು ಕೊಡ್ತಾ ಇದೀವಿ. ಅದಲ್ಲದೆ ನಮ್ಮ ಹೆಣ್ಮಕ್ಳು ಎಲ್ಲಿ ಓಡಾಡಿದ್ರು ಫ್ರೀಯಾಗಿ ಬಸ್ನಲ್ಲಿ ಎಲ್ಲಿ ಬೇಕಾದ್ರೂ ಓಡಾಡ್ಬೋದು, ಈ ರಾಜ್ಯದಲ್ಲಿ ಉಚಿತವಾಗಿ ಕೊಟ್ಟಿದೀವಿ. ಇದು ಅಲ್ಲದೆ ಯುವಕರಿಗೆ ವಿದ್ಯಾನಿಧಿ ಅಂತ ಮಾಡಿ ಡಿಗ್ರಿ ಕಂಪ್ಲೀಟ್ ಆದ ತಕ್ಷಣನೇ ಅವರಿಗೆ 3,000 ರೂಪಾಯಿಗಳನ್ನ 2 ವರ್ಷ ಅವರು ತಮ್ಮ ಬದುಕನ್ನ ಕಟ್ಕೊಳ್ಳೋವರೆಗೂ ಕೂಡ ಒಂದು 2 ವರ್ಷಗಳ ಕಾಲ ಸರ್ಕಾರ ಅವರಿಗೆ 3,000 ರೂಪಾಯಿ ಕೊಡ್ತಕ್ಕಂಥ ಕಾರ್ಯಕ್ರಮ ಜಾರಿಗೆ ತಂದಿದ್ದೀವಿ. ಡಿಪ್ಲೊಮಾ ಮಾಡೋರು 1,500 ತಂದಿದ್ದೀವಿ. ಇವಿಷ್ಟೆಲ್ಲ ಮಾಡಿ ಜನ ನಮ್ಗೆ ಓಟ್ ಹಾಕ್ಲಿಲ್ಲ ಅಂದ್ರೆ, ತಿರಸ್ಕಾರ ಮಾಡಿದ್ರೆ ನಾವೇನ್ ತೀರ್ಮಾನ ಮಾಡ್ಬೇಕು? ಈ ಗ್ಯಾರಂಟಿಗೆ ಬೆಲೆ ಇಲ್ಲ, ಅಕ್ಷತೆಗೆ ಬೆಲೆ ಇದೆ. ಅವಾಗ ನಾವು ಒಂದು ಗ್ಯಾರಂಟಿ ಕ್ಯಾನ್ಸಲ್ ಮಾಡಿ ಒಂದು ಅಕ್ಷತೆ ಹಾಕಿ ನಾವು ಒಂದು ದೇವಸ್ಥಾನ ಕಟ್ಟಿ ಅಲ್ಲಿ ಪೂಜೆ ಮಾಡಿ ಓಟ್ ಹಾಕ್ಸ್ಕೊಳ್ಳೋದು. ಏನ್ ಮಾಡೋದು ಹೇಳಿ? ಗ್ಯಾರಂಟಿ ಬೇಕಾ, ಅಕ್ಷತೆ ಬೇಕಾ? ತೀರ್ಮಾನ ಆಗ್ಬೇಕಲ್ಲ. ನಾನು ಮುಖ್ಯಮಂತ್ರಿಗಳಿಗೆ ಹೇಳಿದ್ದೀನಿ, ನೀವು ಮಾಡ್ತಕ್ಕಂಥ ಕಾರ್ಯಕ್ರಮದಿಂದ ಈ ರಾಜ್ಯದಲ್ಲಿ ಜನ ನಮ್ಮ ಪಕ್ಷದ ಲೋಕಸಭಾ ಸದಸ್ಯರನ್ನ ಗೆಲ್ಲಿಸ್ಬೇಕು. ಗೆಲ್ಲಿಸ್ತೇವೆ ಅಂದ್ರೆ ನಿಮ್ ಗ್ಯಾರಂಟಿ ಅವಶ್ಯಕತೆ ಇಲ್ಲ ಜನಕ್ಕೆ ಅಂತ ಅರ್ಥ ಆಯ್ತದೆ. ನಿಮ್ ಗ್ಯಾರಂಟಿ ಬೇಕಾಗಿಲ್ಲ ಜನಕ್ಕೆ, ಗ್ಯಾರಂಟಿ ಅವಶ್ಯಕತೆ ಇಲ್ಲ. ಅವಾಗ ಆ ದುಡ್ಡು ತಗೊಂಡು ಅಭಿವೃದ್ಧಿ ಮಾಡ್ತೀವಿ.
ನಾವು ಜಾರಿಗೆ ತಂದಿದ್ರಿ, ಲೋಕಸಭಾ ಚುನಾವಣೆಯಲ್ಲಿ ನಾವು ಏನಾರ ಸೋತೋದ್ರೆ ಗ್ಯಾರಂಟಿಗಳು ವಾಪಸ್ಸು ಅನ್ನೋ ರೀತಿ ಮಾತಾಡಿದ್ದಾರೆ. ಅಂದರೆ ಚುನಾವಣೆಗೆ ಮುಂಚೆನೇ, ಯುದ್ಧಕ್ಕೆ ಮುಂಚೆನೇ ಸೋಲೊಪ್ಕೊಂಡಂಗಾಗಿದೆ. ಅಂದರೆ BJP ಗೆಲ್ಲುತ್ತೆ ಅನ್ನೋದು ಕನ್ಫರ್ಮ್ ಆಯ್ತು. ಇವಾಗ ಕಾಂಗ್ರೆಸ್ ಅವ್ರ ಬಾಯಲ್ಲೇ ಮೋದಿ ಮತ್ತೆ ಪ್ರಧಾನಿ ಆಗ್ತಾರೆ, ಕರ್ನಾಟಕದಲ್ಲಿ ಲೋಕಸಭೆ 28ಕ್ಕೆ 28 ಸ್ಥಾನನೂ BJP ಗೆಲ್ಲುತ್ತೆ ಅನ್ನೋ ಒಂದು ಮಾತು ಇವತ್ತು ಕಾಂಗ್ರೆಸ್ ಶಾಸಕರ ಬಾಯಿಗಳಲ್ಲೇ ಬರ್ತಾ ಇದೆ ಅಂದರೆ ಅದು ಬಾಲಕೃಷ್ಣ ಅವರು ಅವರ ಪ್ರತಿಯಾಗಿ ಕಾಂಗ್ರೆಸ್ ಶಾಸಕರ ಪರವಾಗಿ ಹೇಳಿರುವಂಥ ಹೇಳಿಕೆ ಅಂತ ಅನಿಸುತ್ತೆ. ನಾನು ಅವರಿಗೆ ಧನ್ಯವಾದ ಹೇಳ್ತೀನಿ. ನೀವಾದರೂ ಅಟ್ಲೀಸ್ಟು ಮೋದಿಯವರು ಮತ್ತೆ ಪ್ರಧಾನಿ ಆಗ್ತಾರೆ, BJP ಕರ್ನಾಟಕದಲ್ಲಿ ಲೋಕಸಭೆಯಲ್ಲಿ ಗೆಲ್ಲುತ್ತೆ ಅಂತ ಹೇಳಿದ್ರಲ್ಲ, ಒಪ್ಕೊಂಡಿದ್ದೀರಾ. ಆದರೆ ಯುದ್ಧಕ್ಕೆ ಮುಂಚೆನೇ ಸೋಲನ್ನು ಒಪ್ಕೊಂಡಂಗೆ ಅಂತ ನನಗನ್ನಿಸ್ತಾ ಇದೆ.
ಕಾಂಗ್ರೆಸ್ ಶಾಸಕರ ಈ ಹೇಳಿಕೆ ನಾನು ಕೂಡ ಗಮನಿಸಿದ್ದೇನೆ. ಒಂದಂತೂ ಸತ್ಯ, ಲೋಕಸಭಾ ಚುನಾವಣೆ ಘೋಷಣೆ ಆಗುವ ಮುನ್ನೆನೆ ಕಾಂಗ್ರೆಸ್ ಪಕ್ಷದ ಮುಖಂಡರು ತಮ್ಮ ಸೋಲನ್ನ ಈಗಾಗಲೇ ಒಪ್ಕೊಂಡಿದ್ದಾರೆ. ರಾಜ್ಯದಲ್ಲಿ 20ಕ್ಕೆ ಹೆಚ್ಚು ಸ್ಥಾನಗಳನ್ನು ಗೆಲ್ತೇವೆ ಅನ್ನುವ ಭ್ರಮೆಯಲ್ಲಿದ್ದ ಕಾಂಗ್ರೆಸ್ ಪಕ್ಷಕ್ಕೆ ನಿಜ ಸಂಗತಿ ಏನು ಅಂತೇಳಿ ಅವ್ರಿಗೆ ಅರ್ಥ ಆಗಿದೆ. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು JDS 28ಕ್ಕೆ 28 ಕ್ಷೇತ್ರಗಳನ್ನು ಗೆಲ್ಲೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಇವತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರಲ್ಲೂ ಕೂಡ ಇದು ಅನುಮಾನ ಶುರುವಾಗಿದೆ. ಯಾಕೆ ಅಂತ ಹೇಳಿದ್ರೆ, ಒಂದು ಮೂರು ರಾಜ್ಯಗಳ ಒಂದು ಫಲಿತಾಂಶ, ಮಧ್ಯಪ್ರದೇಶ, ರಾಜಸ್ಥಾನ, ಛತ್ತೀಸ್ಗಢದ ಭಾರತೀಯ ಜನತಾ ಪಾರ್ಟಿಯ ಗೆಲುವು, ಮತ್ತೊಂದು ಕಡೆ ಇಡೀ ದೇಶದಲ್ಲಿ ಮತ್ತು ಕರ್ನಾಟಕ ರಾಜ್ಯದಲ್ಲೂ ಸಹ ಅಯೋಧ್ಯೆ ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆ ಆದ ನಂತರ ಯಾವ ರೀತಿ ಒಂದು ವಾತಾವರಣ ನಿರ್ಮಾಣ ಆಗಿದೆ, ಅದರಿಂದ ಭಯಭೀತರಾಗಿದ್ದಾರೆ ಇವತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರು. ಹಾಗಾಗಿ ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆದರೆ ಒಂದು ಕಾಂಗ್ರೆಸ್ ಪಕ್ಷದವರು ಕಳೆದ ವಿಧಾನಸಭಾ ಚುನಾವಣೆ ತಮ್ಮ ಬೋಗಸ್ ಗ್ಯಾರಂಟಿಯನ್ನು ಹೇಳ್ಕೊಂಡು ಅಧಿಕಾರಕ್ಕೆ ಬಂದಿರತಕ್ಕಂಥದ್ದು. ಸೋಲನ್ನ ಈಗಾಗಲೇ ಒಪ್ಕೊಳ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷದ ಮುಖಂಡರು. ಮುಂದಿನ ಲೋಕಸಭಾ ಚುನಾವಣೆ ಸೋಲಾಗುತ್ತೆ ಅನ್ನೋದು ಒಪ್ಕೊಳ್ತಾ ಇದ್ದಾರೆ. ಮತ್ತೊಂದು ಕಡೆ ಭಾರತೀಯ ಜನತಾ ಪಾರ್ಟಿ ರಾಜ್ಯದ ಜನರಿಗೆ ಈ ಕಾಂಗ್ರೆಸ್ ಪಕ್ಷ, ಆಡಳಿತ ಪಕ್ಷ ಅನ್ಯಾಯ ಮಾಡೋದಕ್ಕೆ ನಾವು ಸುಮ್ಮನೆ ಬಿಡೋದಿಲ್ಲ. ಇವ್ರು ಕಿವಿ ಹಿಂಡ್ಬಿಟ್ಟು ಯಾವ ರೀತಿ ಕೆಲಸ ತೆಗಿಬೇಕೋ ತೆಗಿತಕ್ಕಂಥ ಶಕ್ತಿ ನಮಗಿದೆ. ಅದನ್ನು ವಿರೋಧ ಪಕ್ಷವಾಗಿ ನಾವು ಮಾಡ್ತೇವೆ. ಅದನ್ನು ಬ್ಲ್ಯಾಕ್ ಮೇಲ್ ಇಲ್ಲದೆ ಇನ್ನೇನ್ರಿ ಇದು? ನಾಚಿಕೆ ಆಗ್ಬೇಕಿತ್ತು ಕಾಂಗ್ರೆಸ್ ಪಕ್ಷದವರಿಗೆ. ಸರ್ಕಾರ ಬಂದು 8 ತಿಂಗಳಾಗಿದೆ, ಒಂದು ಹೊಸ ಯೋಜನೆ ಕೊಡೋದಕ್ಕಾಗಿಲ್ಲ. ರಾಜ್ಯದ ಅಭಿವೃದ್ಧಿ ದೃಷ್ಟಿಯಿಂದ ಒಂದು ಯೋಜನೆ ಕೂಡ ಘೋಷಣೆ ಮಾಡಿಲ್ಲ. ಮತ್ತೊಂದು ಕಡೆ ಅವರು ಗ್ಯಾರಂಟಿ ಗ್ಯಾರಂಟಿ ಅನ್ಕೊಂಡು ಏನು ಬಂದಿದ್ದಾರೆ, ಇವರ ಗ್ಯಾರಂಟಿಯಿಂದ ಇವತ್ತು ರಾಜ್ಯದ ಜನರು ಇವತ್ತು ಬೀದಿಗೆ ಬರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳಿಗೆ ಇವತ್ತು ಬಸ್ ವ್ಯವಸ್ಥೆಗಳಿಲ್ಲ. ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳಿಗೆ ಬಸ್ಗಳ ವ್ಯವಸ್ಥೆ ಇಲ್ಲ. ಬರಗಾಲದ ಸಂದರ್ಭದಲ್ಲಿ ರೈತರು ಇವತ್ತು ಅವರ ಪಂಪ್ಸೆಟ್ಗಳಿಗೆ 7 ಫೇಸ್ ವಿದ್ಯುತ್ ಕೊಡೋದಕ್ಕೆ ಆಗ್ತಾ ಇಲ್ಲ ರಾಜ್ಯ ಸರ್ಕಾರಕ್ಕೆ. ಯಾವ ಗ್ಯಾರಂಟಿ ಬಗ್ಗೆ ಮಾತನಾಡ್ತಾ ಇದ್ದಾರೆ? ಇವರ ಗ್ಯಾರಂಟಿ ಬಗ್ಗೆ ಜನರಿಗಾಗಲೇ ವಿಶ್ವಾಸನ ಕಳೆದುಕೊಂಡಿದ್ದಾರೆ. ಮತ್ತೊಂದು ಕಡೆ ಗ್ಯಾರಂಟಿ ಆಧಾರದ ಮೇಲೆ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಕಾಂಗ್ರೆಸ್ ಪಕ್ಷ ಈಗಾಗಲೇ ತನ್ನ ಸೋಲನ್ನು ಕೂಡ ಒಪ್ಕೊಳ್ತಾ ಇದೆ. ಮತ್ತೊಂದು ಕಡೆ ಬ್ಲ್ಯಾಕ್ ಮೇಲ್ ತಂತ್ರ ಅನುಸರಿಸಕ್ಕೆ ಹೊರಟಿದ್ದಾರೆ. ಇದನ್ನ ಭಾರತೀಯ ಜನತಾ ಪಾರ್ಟಿ ನೋಡ್ಕೊಂಡು ಕಣ್ಮುಚ್ಕೊಂಡು ಕೂರೋದಿಲ್ಲ.
ವೀಕ್ಷಕರೇ, ಕೇಳಿದ್ರಲ್ಲ ನೋಡಿ, ಸರ್ಕಾರ ಗ್ಯಾರಂಟಿ 5 ಗ್ಯಾರಂಟಿಯನ್ನು ಕೊಟ್ಟಿದೆ. ಆದರೆ ಆ ಗ್ಯಾರಂಟಿ ನಿಜ, ಓಕೆ, ಎಷ್ಟರ ಮಟ್ಟಿಗೆ ಮುಟ್ಟಿತು ಏನಾಯಿತು ಅದು ಅವ್ರಿಗೆ ಬಿಟ್ಟ ವಿಷಯ. ಆದರೆ ಗ್ಯಾರಂಟಿ ಕೊಟ್ಟಿವಿ ಅಂತೇಳಿ ಓಟ್ ಹಾಕು ಅಂತ ಒತ್ತಾಯ ಮಾಡೋದು ಹೇಗೆ? ಬ್ಲ್ಯಾಕ್ ಮೇಲ್ ಅಲ್ವಾ ಇದು? ಇದು ಬ್ಲ್ಯಾಕ್ ಮೇಲ್ ತಂತ್ರ. ನೀವು ಯಾರಪ್ಪನ ಮನೆದು ಗ್ಯಾರಂಟಿ ಕೊಡ್ತಾ ಇರೋದು? ನೀವು ನಾವು ತುಂಬಿದ ಟ್ಯಾಕ್ಸಲ್ಲಿ ನೀವು ಅಭಿವೃದ್ಧಿ ಯೋಜನೆ ಎಲ್ಲ ನಿಲ್ಲಿಸಿ ಇರುಬಿರು ಎಲ್ಲ ಟ್ಯಾಕ್ಸನ್ನು ಹೆಚ್ಚು ಮಾಡಿ ಗ್ಯಾರಂಟಿ ಕೊಡ್ತಾ ಇದ್ದೀರಿ. ಹಾಗಾಗಿ ನಿಮಗೆ ಯಾವ ನೈತಿಕತೆ ಇದೆ ನಾವು ಕೊಟ್ಟ ಗ್ಯಾರಂಟಿಗೆ ನೀವು ಮತ ಹಾಕಿ ಅಂತ ಹೇಳಿ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದೀರಿ ಅಂತ ವಿಜೇಂದ್ರ ಅವರು ಹೇಳಿದ್ದಾರೆ, ಆರ್ ಅಶೋಕ್ ಅವರು ಹೇಳಿದ್ದಾರೆ. ಅದ್ರ ಜೊತೆಗೆ ನೀವು ಈಗಾಗಲೇ ಸೋಲು ಒಪ್ಕೊಂಡ್ರಿ. ಮತ್ತು ಇನ್ನೊಂದು ಏನು ಮಾಡಿದ್ರು ಅಂದರೆ, ಎಚ್ ಸಿ ಬಾಲಕೃಷ್ಣ ಅವರು, ನಾವು ಏನು ಮಾಡಿದ್ವಿ, CM ಜೊತೆಗೆ DCM ಜೊತೆಗೆ ಚರ್ಚೆ ಮಾಡಿದ್ದೇನೆ, ಅಕಸ್ಮಾತ್ ಒಂದು ವೇಳೆ ಗ್ಯಾರಂಟಿಗೆ ಓಟು ಹಾಕದೇ ಇದ್ದರೆ, ಅಕ್ಷತಾ ಕಾಳಿಗೆ ಓಟ್ ಹಾಕಿದರೆ, ಅಂದರೆ BJPಗೆ ಓಟ್ ಹಾಕಿದರೆ ರಾಜ್ಯದಲ್ಲಿ ಕೊಟ್ಟಂಥ 5 ಗ್ಯಾರಂಟಿ ಬಂದ್ ಮಾಡಿಬಿಡೋದು ಲೋಕಸಭಾ ಚುನಾವಣೆ ನಂತರ. ನೋಡಿ ಎಷ್ಟು ಕುತಂತ್ರ ಇದೆ, ಎಷ್ಟು ರಾಜಕೀಯ ತಂತ್ರಗಾರಿಕೆ ಇದೆ. ಇದನ್ನು ಬಹಿರಂಗ ಹೇಳೋದ ಒಬ್ಬರು ಶಾಸಕರಾಗಿ, ಅದು CM ಹೆಸರು ಹೇಳೋದು, DCM ಹೆಸರು ಹೇಳೋದು, ಎಷ್ಟು ಎಷ್ಟು ಅನಾಹುತ ಇದು. ಏನಾಗ್ಬೋದು ರಾಜಕಾರಣದಲ್ಲಿ, ಸಾರ್ವಜನಿಕರಿಗೆ ಏನಾಗ್ಬೋದು, ಮತ್ತು ಮತದಾರ ಮನಸ್ಸಿನ ಮೇಲೆ ಏನಾಗ್ಬೋದು? ಗ್ಯಾರಂಟಿ ಕೊಟ್ಟು ನೀವು ಓಟ್ ಕೇಳ್ತೀರಿ, ಓಟ್ ಹಾಕದೇ ಇದ್ರೆ ಅದನ್ನು ಬಂದ್ ಮಾಡ್ತೀರಿ ಅಂದರೆ ಇದರ ಅರ್ಥ ಏನು? ಏನು ನಿಮ್ಮ ಉದ್ದೇಶ, ನಿಮ್ಮ ಮಾನಸಿಕ ವ್ಯವಸ್ಥೆ ಏನು? ಸೊ ಇದನ್ನು BJP ಅವರು ಕೇಳ್ತಾ ಇದ್ದಾರೆ. ಇದು ಬ್ಲ್ಯಾಕ್ ಮೇಲ್ ಅಲ್ಲದೆ ಇನ್ನೇನು? ಅಭಿವೃದ್ಧಿ ಇಲ್ಲ, ಹೊಸ ಯೋಜನೆ ಇಲ್ಲ, ಗ್ಯಾರಂಟಿಗೆ ದುಡ್ಡು ಹಾಕಿ ಬರಗಾಲಕ್ಕೆ ಬಂತು, ರೈತರಿಗೆ ದುಡ್ಡಿಲ್ಲ, ಬರಗಾಲದ ಪರಿಹಾರ ಇಲ್ಲ, ರೈತರಿಗೆ ವಿದ್ಯುತ್ ಪಂಪ್ ಇದಕ್ಕೆ ಕರೆಂಟ್ ಇಲ್ಲ. ಹೀಗಾಗಿ ನೀವು ಕೊಟ್ಟಂಥ ಗ್ಯಾರಂಟಿ ಬೋಗಸ್ ಇದೆ ಅಂತ ವಿಜೇಂದ್ರ ಅವರು ಹೇಳಿದರು. ಆರ್ ಅಶೋಕ್ ಅವರು ಏನು ಹೇಳಿದ್ರು, ನೀವು ಸೋಲು ಒಪ್ಕೊಂಡ್ರಿ ಸ್ವಾಮಿ, ಈಗಾಗಲೇ ಇನ್ನೂ ಚುನಾವಣೆನೇ ಬಂದಿಲ್ಲ, ಈಗ ನೀವೇನು ಮಾಡೋದು, ಈಗ ಸೋತಿರಿ, ನಾವು ಇನ್ನು ಸೋಲ್ತೀವಿ ಅನ್ನೋದಕ್ಕೆ ಭಯಕ್ಕೆ ಗ್ಯಾರಂಟಿ ನೆಪ ಹೇಳಿ ಗ್ಯಾರಂಟಿ ಬಂದ್ ಮಾಡ್ತೀವಿ ಅಂತೇಳಿ ಬ್ಲ್ಯಾಕ್ ಮೇಲ್ ಮಾಡಿ ಜನರಿಂದ ಮತ ಪಡೆಯುವಂಥ ತಂತ್ರಗಾರಿಕೆ ಮಾಡಿದರೆ ಅಂತ ಆರ್ ಅಶೋಕ್ ಚಿಕ್ಕಮಗಳೂರಲ್ಲಿ ಹೇಳಿದ್ದಾರೆ. ಇನ್ನು ಬಾಲಕೃಷ್ಣ ಅವರು, ನಿಮಗೆ ಇಷ್ಟೆಲ್ಲ ನಾವು ಗ್ಯಾರಂಟಿ ಕೊಟ್ಟಿದ್ದೀವಿ, ನೀವು ಒಂದು ವೇಳೆ ಮತ ಹಾಕದೇ ಇದ್ದರೆ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಗ್ಯಾರಂಟಿ ಬಂದ್ ಮಾಡ್ತೇವೆ. ನೋಡಿ ಎಂಥ ಒಂದು ವಿಚಾರ ಇದು, ರಾಜಕೀಯ ವ್ಯವಸ್ಥೆ. ನೀವು ಗ್ಯಾರಂಟಿ ಕೊಡುವಂಥವ್ರು ಯಾರು? ನಿಮಗೆ ಯಾರು ಕೇಳಿದ್ರೆ ಗ್ಯಾರಂಟಿನ? ಇಲ್ಲಲ್ಲ, ಕೊಟ್ಟವ್ರು ನೀವೇ. ಇವು ವಾಪಸ್ ತಗೊಳ್ಳೋಕೆ ನೀವೇನು ಹೇಳ್ತೀರಿ? ನೀವು ಲೋಕಸಭಾ ಅಂದ್ರೆ ನೀವು ಚುನಾವಣೆಗೋಸ್ಕರ ಇದು ಆಮಿಷ ಒಡ್ಡೋದಲ್ಲ, ಬ್ಲ್ಯಾಕ್ ಮೇಲ್ ಮಾಡೋದಲ್ಲ, ಇದು ರಾಜಕಾರಣ ಅಲ್ಲ. ಇದು ಮತದಾರನ ಸೆಳೆಯುವಂಥ ಒಂದು, ಅಥವಾ ಅವರ ಮಾನಸಿಕವಾಗಿ ಅವ್ರನ್ನ ವಿಚಲಿತಗೊಳಿಸುವಂಥದ್ದು, ಒತ್ತಡಕ್ಕೆ ಸಿಲುಕಿಸುವಂಥದ್ದು ಕೆಲಸ ಇದು. ಇದು BJP ಇವತ್ತಂತ ಇದೆ. ಸೊ ಹೀಗಾಗಿ ಲೋಕಸಭಾ ಚುನಾವಣೆ ಬರೋ ಮುನ್ನೆನೆ ಈಗಾಗಲೇ ಇದು ಅಕ್ಷತಾ ಮತ್ತು ಅಕ್ಷತಾ ಕಾಳು ಅಂದರೆ ಅಯೋಧ್ಯೆ ರಾಮ ಮಂದಿರ, ಹಾಗೆ ಕರ್ನಾಟಕದಲ್ಲಿ ಇದು ಗ್ಯಾರಂಟಿ ತೀವ್ರ ಪೈಪೋಟಿ ನಡೆದಿದೆ. ಇದರಲ್ಲಿ ಯಾರು ಗೆಲುವು ಸಾಧಿಸ್ತಾರೆ ಅದು ಮತದಾರರ ವಿವೇಚನೆಗೆ ಬಿಟ್ಟಿದ್ದು. ಮತದಾರ ಹಾಕುವ ಮತದ ಮೇಲೆ ನಿಂತಿದೆ. ಇವರು ಗ್ಯಾರಂಟಿಗೆ ಮತ ಸೋತ್ರ ಮತದಾರರು, ಅಥವಾ ದೇಶದ ಅಭಿವೃದ್ಧಿ, ರಾಮ, ಅಕ್ಷತ ಅಥವಾ ಅಯೋಧ್ಯ, ಇನ್ನೇನೋ ಮತ್ತೊಂದು, ಇವನ್ನೆಲ್ಲ ಚಿಂತನೆ ಮಾಡಿ ಮತ ಹಾಕ್ತಾರ. ದೇಶದ ಸಂರಕ್ಷಣೆ, ದೇಶದ ರಕ್ಷಣೆ, ಇವನ್ನೆಲ್ಲ ಚಿಂತನೆ ಮಾಡ್ತಾರ. ಇದು ಲೋಕಸಭಾ ಚುನಾವಣೆಯಲ್ಲಿ ಅಲ್ಲಿವರೆಗೆ ಕಾಯಬೇಕಾಗಿದೆ. ಆದರೆ ಯಾವುದೇ ವಿಚಾರವನ್ನು ಸಾರ್ವತ್ರಿಕವಾಗಿ ರಾಜಕಾರಣಿಗಳು, ಜನಪ್ರತಿನಿಧಿಗಳು ವ್ಯಕ್ತಪಡಿಸಬೇಕಾದ್ರೆ ಭಾಳ ಗಂಭೀರವಾದಂಥ ರೀತಿಯಲ್ಲಿ ಆಲೋಚನೆ ಮಾಡಿ ಒಂದು ಸಣ್ಣ ವಿಚಾರ ಇರಬೇಕು. ಮತದಾರರ ಮೇಲೆ ಎಂಥ ಪರಿಣಾಮ ಬೀರುತ್ತೆ, ಕಾಂಗ್ರೆಸ್ ಪಕ್ಷದ ಮೇಲೆ ಎಂಥ ಪರಿಣಾಮ ಬೀರುತ್ತೆ, ಸರ್ಕಾರದ ಮೇಲೆ ಏನು ಪರಿಣಾಮ ಆಗತ್ತೆ, ಏನು ಆಗ್ಬೋದು, ಇದನ್ನು ಗಂಭೀರವಾದಂಥ ಒಂದು ಚಿಂತನೆ ಮಾಡಿ ಹೇಳಿಕೆಯನ್ನು ಕೊಡಬೇಕು. ನಾಲಿಗೆ ಇದೆ ಅಂದರೆ ಹರಿತವಾಗಿ ಬಿಡಬಾರ್ದು. ಭಾಳಷ್ಟು ವಿವೇಚನೆ, ಆಲೋಚನೆಯಿಂದ ಮಾತನಾಡುವಂಥ ಅಗತ್ಯತೆ ಲೋಕಸಭಾ ಚುನಾವಣೆ ಹಂತ ಇದೆ. ಎರಡೂ ಪಕ್ಷಗಳಿಗೂ ಇದೆ ಅದು, ಮೂರೂ ಪಕ್ಷ, ಒಟ್ಟು ಯಾವ ಪಕ್ಷಗಳೇ ಇರಲಿ, ಅದು ಕಾಂಗ್ರೆಸ್, BJP, JDS. Lok Sabha ಚುನಾವಣೆ ಬಂದಿದೆ. ಭಾಳಷ್ಟು ವೈಯಕ್ತಿಕವಾಗಿ ಆರೋಪ ಮಾಡೋದು, ಗ್ಯಾರಂಟಿಗಳ ಬಗ್ಗೆ ಆರೋಪ ಮಾಡೋದು, ಗ್ಯಾರಂಟಿಗಳು ನಿಲ್ಲಿಸ್ತೀವಿ ಅನ್ನೋದು, ಬ್ಲ್ಯಾಕ್ ಮೇಲ್ ಮಾಡೋದು, ಒತ್ತಡ ತರೋದು, ಇವೆಲ್ಲ ಒಳ್ಳೆಯದಲ್ಲ. ಅದಕ್ಕೆ ಮತದಾರನ ಸೆಳೀತಕ್ಕಂಥ ಪ್ರಬುದ್ಧತೆ ಬೇಕು. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ. ನಿಮ್ಮ Anant. ನಮಸ್ಕಾರ.